Hello, welcome back to our YouTube channel Shree with Pavani. ಇವತ್ತು ಲೇಟಾಗಿ ಎದ್ದಿದ್ದೀನಿ, ಒಂಬತ್ತು ಗಂಟೆ ಆಯಿತು ಟೈಮು. ಏನೂ ಇಲ್ಲ ಕೆಲಸ, ಇನ್ನೂ ಸ್ನಾನ ಕೂಡ ಮಾಡಿಲ್ಲ. ಶುಕ್ರವಾರ ಆಗಿರೋದ್ರಿಂದ ತಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕು ಫಸ್ಟು. ಏನೂ ಆಗಿಲ್ಲ. ಪಾಪ ಶ್ರೀ ಅವರು ಎದ್ದು ನನಗೆ ನಾಷ್ಟ ಮಾಡಿಕೊಡ್ತಿದ್ದಾರೆ. ಎಲ್ಲಿ ನೋಡಿ. Thanks Chinu. ನಿನ್ನೆ ಫುಲ್ಲು ಮಳೇಲಿ ನೆಂದಿರೋದಕ್ಕೆ ಕೈಕಾಲೆಲ್ಲ ಹರಿತಿದ್ದಾವೆ. ಸೊ ಹಂಗಾಗಿ ಎದ್ದೊಳೋದೇ ಆಗಲಿಲ್ಲ. ಬೇಗ ಬೇಗ ಸ್ನಾನ ಮಾಡಿಕೊಂಡು ಮುಂದಿನ ಕೆಲಸ ಮಾಡ್ಕೊಳ್ಳೋಣ. ನಾಷ್ಟ ಏನು ಅಂತಲೇ ಕೇಳಲಿಲ್ಲ ನಾನು. ನೀನೇ ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ಚಿನ್ನು ನಾಷ್ಟ?
ಉಪ್ಪಿಟ್ಟು.
ಉಪ್ಪಿಟ್ಟ? ಫೂ ಕಾಂಕ್ರೀಟು ನಂಗೆ ಬೇಡ. ಯಾಕೆ ಮಾಡೋದು? ಯಾರು ಯಾರು ಏನು ಮಾಡಿದ್ರಮ್ಮ?
ಯಾರು?
ಏನು ಮಾಡ್ತು? ಏನು ಮಾಡ್ತಪ್ಪ? ಹೊಡೆದ್ರಾ? ಅಯ್ಯೋ, ಯಾಕೆ ಹೊಡೆದಿದ್ದು?
ಓಯ್, ನಾಯಿ ಹೊಡೆದ ನಿನ್ನ. ಹಾ.
ಇಷ್ಟೇ ಮಾಡು, ಇಷ್ಟೇ ಮಾಡ್ಬಿಡು ಚಿನ್ನಿ. ಇಲ್ಲ ಇಲ್ಲ, ಶೂಟ್ ಮಾಡೋಣ, ಶೂಟ್ ಮಾಡೋಣ ಅಪ್ಪಾಜಿನ. ಡಿಸ್ಕ್ಯಾಮ್ ಮಾಡು ಚಿನ್ನಿ, ಡಿಸ್ಕ್ಯಾಮ್ ಮಾಡ್ಬಿಡು, ಮಾಡು, ಇನ್ನೊಮ್ಮೆ ಮಾಡು.
ಅಬ್ಬಾ ಅಬ್ಬಾ
ಹ್ಞೂ, ವೆರಿ ಗುಡ್ ಚಿನ್ನಿ.
ಅಬ್ಬಾ
ಹ್ಞೂ,
ಅಬ್ಬಾ. ಅಮ್ಮ ಮಾಡ, ಅಮ್ಮ ಅಮ್ಮ ಮಾಡ, ಅಮ್ಮ.
ಅವ್ವ, ನನಗೆ ಯಾಕೆ ಮಾಡ್ತಿದ್ದಿ?
ಅಬ್ಬಾ.
ನಾನೇನು ಮಾಡಿದೆ?
ಸೊ ಸ್ನಾನ ಮಾಡಿ ಬಂದು ಪೂಜೆ ಮಾಡಿದೆ. ಈಗ ನಾಷ್ಟ ಮಾಡಬೇಕು. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದರು ಶ್ರೀ ಅವರು ಇವತ್ತು. ನನ್ನ ಮಗಳು ನೋಡು ಉಪ್ಪಿನಕಾಯಿ ಡಬ್ಬಿಗೋಸ್ಕರ ಜಗಳ ಮಾಡ್ತಿದ್ದಾಳೆ. ಸೂಪರಾಗಿದೆ ಸ್ಮೆಲ್ ಮಾತ್ರ ಉಪ್ಪಿಟ್ಟದು. ಉಪ್ಪಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ.
ಚಿನ್ನಿ, ಏನು ಚಿನ್ನಿ ಹಂಗೆ ತಿಂತಾ ಇದೀಯ ಬಂಗಾರಿ?
ಏನದು? ಏನದು? ಆ, ಉಪ್ಪಿನಕಾಯ?
ಬರೀ ಉಪ್ಪಿನಕಾಯಿ ತಿಂತಾ ಇದ್ದಾಳೆ ಚಿನ್ನಿ. ಚಿನ್ನ, ಹಾಯ್, ಸೂಪರಾಗಿ ಕಾಣ್ತಾ ಇದೆಯಾ ನೋಡಿ ಇವತ್ತು.
<laughs> ನೀನು ಜಾಕ ಭಾಳ ಮಸ್ತ್ ಕಾಣ್ತಿದಿ.
ಬ್ಲೂ ಆ್ಯಂಡ್ ಬ್ಲೂ. <laughs> ಮತ್ತೆ ನಾನು ಸ್ನಾನ ಮಾಡಿಲ್ಲೇನು? ಹಾಂ ಹ್ಞೂ Chinni, uppittu super. Thanks Chinnu, thank you. ಹೇಳು ಚಿನ್ನಿ ಅಪ್ಪಾಜಿಗೆ thanks ಹೇಳು. ಸೂಪರ್ ಐತಿ ಅಪ್ಪಾಜಿ ಹೇಳು, ಸೂಪರ್ ಹೇಳು, ಚೆನ್ನಾಗಿದ್ಯಾ ನೀ ಹೇಳು.
thank you ಅಂತಲ್ಲ.
Thank you ಅಪ್ಪಾಜಿ. ಅಪ್ಪಾಜಿ thank you ಅಪ್ಪಾಜಿ.
ಇವತ್ತು paanipoori ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ paanipoori ಮಾಡಿಬಿಟ್ಟು ಶ್ರೀ ಅವ್ರ ಜೊತೆಗೆ paanipoori Challange ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ರೆಡಿಮೇಡ್ paanipoori ಇದು. ಆಲ್ರೆಡಿ ಒಂದು ಸಲ ಮಾಡಿದ್ದೆ ನಾನು. ನೋಡಿ, ಈ ಥರ paanipoori ಬಂದಿರ್ತವೆ. ಇದರಲ್ಲಿ ಮೂರು ಥರದ್ದು ಫ್ಲೇವರ್ಸ್ ಬಂದಿರ್ತವೆ.
ನೋಡಿ, ಈ ಥರ ಪಾಕೆಟ್ಸ್ ಇರುತ್ತೆ. ಇದನ್ನು ನೀರಿಗೆ ಮಿಕ್ಸ್ ಮಾಡಿಬಿಟ್ರೆ ಪಾನಿ ರೆಡಿ ಆಗುತ್ತೆ. ಇದು ಬಳಸಿಲ್ಲ ನಾನು, ಇನ್ನೂ ಒಂದಿದೆ. ಎರಡು ಎರಡನ್ನು ಬಳಸಿದ್ದೀನಿ, ಒಂದು ಸ್ವೀಟು ಮತ್ತು ಇನ್ನೊಂದು ಚಿಲ್ಲಿದಿತ್ತು. ಇದು ಆ್ಯಕ್ಚುಲಿ ಚಿಲ್ಲಿದಿದು, ಖಾರ ಇರುತ್ತೆ ಈ ಪಾನಿ. ಮತ್ತು ಇನ್ನೊಂದು ಇದ್ರೊಳಗಡೆ ಇದೆ, ಇದು ಬಂದುಬಿಟ್ಟು ಸ್ವೀಟ್ ಇರುತ್ತೆ ಪಾನಿ. ಅಂತೂ ಇಂತೂ paanipoori ರೆಡಿ ಮಾಡಿದೆ.
ಏನ್ ತಿನ್ನೋಣ?
ಚಿನ್ನು ರೆಡಿನಾ paanipoori ತಿನ್ನಕ್ಕೆ?
paanipoori ತಿನ್ನೋಣ?
ತಿನ್ನೋಣ.
paanipoori ತಿನ್ನೋಣ?
ಟೋಟಲ್ ಹತ್ತು paanipoori ಚಿನ್ನಿ. ನಿಂಗೈದು ನನ್ಗೈದು, ಯಾರು ಬೇಗ ತಿಂತಾರ ಏನೋ ಅಂತ, ಸರಿನಾ?
ಅದೇ ತಿಂತೀನಿ.
paanipoori ರೆಡಿ. ತಿನ್ನೋಣ ಚಿನ್ನು?
ಇದು ಪಾನಿ, ಇದು ಸ್ವೀಟ್. ಹ್ಞೂ ಹ್ಞೂ
ಸ್ಟಾರ್ಟಾ? ವಿನ್ ಆದ್ರೆ ಏನು ಕೊಡಿಸ್ತೀಯ?
ವಿನ್ನಾರ ಇನ್ನೊಂದು ಪ್ಲೇಟ್ paanipoori ಕೊಡಿಸ್ತೀನಿ
ಇನ್ನೊಂದು ಪ್ಲೇಟಾ? ಸರಿ, ಅಕ್ಕಿ ಎತ್ಕೋ.
ಬಾ.
ಸರಿ, ಟೋಟಲ್ ಹತ್ತಿದಾವೆ. ಇದೇನು ಇದೇನು
ಅದು ಪಾನಿ, ಇದು ಸ್ವೀಟ್ ಪಾನಿ.
ಸ್ವೀಟ್ ಪಾನಿನಾ?
ಹ್ಞೂ ಹೆಂಗೆ ಬೇಕಾ ಚಿನ್ನಿ?
ಹ್ಞೂ ಸರಿ, ಈಗ ಟೋಟಲ್ ಹತ್ತಿದಾವಪ್ಪ.
ಹ್ಞೂ
ಸ್ಟಾರ್ಟ್ ಮಾಡೋಣ. ಹಾಂ,
ಹ್ಞೂ
ಫಸ್ಟ್ ಟೈಮ್ ಈ ಥರ ಚಾಲೆಂಜ್ ಒಂದು ಟ್ರೈ ಮಾಡ್ತಾ ಇರೋದು.
ಬಾ ಕೂತ್ಕೊ, ಕೆಳಗೆ ಕೂತ್ಕೊ, ಕೆಳಗೆ ಕೂತ್ಕೊ.
ನೋಡೋಣ ಹೆಂಗಾಗುತ್ತೆ ಏನು ಅಂತ, ಯಾರು ವಿನ್ ಆಗ್ತಾರೆ ಏನೋ ನೋಡಬೇಕು. ಚಿನ್ನ ಸ್ಟಾರ್ಟಾ?
ಹ್ಞೂ ಹಾಂ
ರೆಡಿ. ಅಪ್ಪ, ನಾನು ಪಾನಿ ಹಾಕೊಳಕ್ಕೇನು ಇಲ್ಲ.
ಹಂಗೆ ಹಿಂಗೆ ಮಾಡ್ಕೊಂಡು ತಿನ್ಬೇಕು.
ಹೌದಾ?
ಹ್ಞೂ
ಹ್ಞೂ ಸರಿ, ready, one two three start. ಹ್ಞೂ ಪಾನಿ ಸಿಕ್ಕಾಪಟ್ಟೆ ಖಾರ.
ಸ್ವೀಟ್ ಐತೆ ನೋಡಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಏನ ಕುಡಿಯೋದಲ್ಲ ಅದು. ಹ್ಮ್ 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 ಹ್ಮ್
ಎಷ್ಟೊಂದು
ಹ್ಮ್ ಹ್ಮ್ ನನ್ನಾಗೋಯ್ತು. ಐದು. ನಾನೇ ವಿನ್. ಹ್ಮ್ ಚಿನ್ನಿ, ನಾನೇ ವಿನ್, ನಾನೇ ವಿನ್. ಬಾ ಮಾಡು ಚಿನ್ನು. ಆಯ್ತು, ತಿಂದ್ಬಿಟ್ಟೆ.
ಹ್ಞೂ
ನೀ ಸೋತದೆ ಹೆಂಗೆ?
ಸೋತೆ.
ಎಲ್ಲದ್ರಲ್ಲೂ ನಾವೇ ಫಸ್ಟು. ಏನು ಏನೋ ಕೊಡಿಸ್ತೀನಿ ಅಂದೆ ನೋಡಿ.
ಹ್ಞೂ
ಐದು paanipoori ನಾನೇ ಫಸ್ಟ್ ತಿಂದಿದ್ದೀನಿ. ಹ್ಞೂ ನನ್ನ paanipoori ಬದ್ಲಿಗೆ ಬೇರೆ ನಾನೇನು ಕೇಳ್ತೀನಿ ಅದನ್ನ ಕೊಡಿಸ್ಬೇಕು ಶ್ರೀ ಅವ್ರು ಇವಾಗ.
ಹ್ಞೂ
ಹ್ಞೂ ಅವ್ರು ಸೋತೋಗಿದ್ದಾರೆ ಗೇಮಲ್ಲಿ. ಇವಾಗ ನನಗೆ ಗೆದ್ದಿರೋದು. ಇನ್ನೊಂದ್ಸಲ ನನಗೆ ಗೆದ್ದಿರೋದು, ನನಗೆ ಗೆದ್ದಿರೋದು ಹೇಳಿ. ನೀ ನೀನೊಂದ್ಸಲ ಹೇಳು.
ನೀನೇ ಗೆದ್ದಿರ್ತೋಳಿಯಪ್ಪ,
ಹ್ಞೂ ಗೆದ್ದಿದ್ದೀನಿ ಚಿನ್ನು. ಒಂದ್ಸಲ ಅಪ್ರಿಷಿಯೇಟ್ ಮಾಡಲಿ ಚಿನ್ನು, ನಾನೇ ಗೆದ್ದಿರೋದಂತ.
ನೀನೇ ಗೆದ್ದಿರ್ತೋ.
ಎಷ್ಟು ಜನ ಹೆಣ್ಮಕ್ಳಿಗೆ ಸಿಗುತ್ತೆ ಈ ಅದೃಷ್ಟ, ಹೌದಲ್ಲ? ಗಂಡನ ಕೈಯಲ್ಲಿ ಹ್ಮ್ ನೀನೇ ಗೆದ್ದಿರೋದಂತ ಹೊಗಳ್ಸ್ಕೊಳ್ಳೋದು, ಹೌದಲ್ಲ ಚಿನ್ನು?
ಹ್ಞೂ, ನೀನೇ ಗೆದ್ದಿದ್ದು, ನಾ ಸೋತೀನಿ ತಗೋ.
ಹೌದಾ? ಫುಲ್ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಕೇಳೋದಿಕ್ಕೆ, ನೀನೇ ಗೆದ್ದಿದ್ದು ಅಂತ. ಆದ್ರೂ ಪಾನಿ ಸಿಕ್ಕಾಪಟ್ಟೆ ಖಾರ ಆಯ್ತಪ್ಪ ಅಲ್ವಾ? ಏನ್ ಕುಡಿತಾ ಇದೀಯ ಹಂಗೆ? ನೀರ್ ಕುಡ್ದಂಗ್ ಕುಡಿತಾ ಇದೆಯಲ್ಲಪ್ಪ. ಫಸ್ಟ್ ಟೈಮ್ ಈ ಥರ ಚಾಲೆಂಜ್ ಅಂತ ಟ್ರೈ ಮಾಡಿರೋದು ನಾನು ಶ್ರೀ. ತಿನ್ನೋದ್ರಲ್ಲಿ ಯಾವಾಗಲೂ ಫಾಸ್ಟ್, ಊಟ ತಿನ್ನೋದ್ರಲ್ಲಿ ಏನ್ ತಿನ್ನೋದ್ರಲ್ಲೂ ಇವರೇ ಫಾಸ್ಟ್ ಆಗ್ತಾ ಇದ್ರು. ಈ ಸಲ ಏನಾದ್ರು ಬೇಕಂತ ಏನಾದ್ರು ಸೋತಾಗ್ಬಿಟ್ರೆ ಏನೋ ಅಂತ ಡೌಟ್ ಹೊಡಿತಾ ಇದೆ.
ಇಲ್ಲ, ಅಂತೆಲ್ಲ ಬರಲ್ಲ.
ಆದ್ರೆ ಕಾನ್ಸಂಟ್ರೇಷನ್ ಅದ್ರ ಮೇಲೆ ಇರ್ಲಿಲ್ಲ, ತಿನ್ನೋದ್ರ ಮೇಲೆ ಇರ್ಲಿಲ್ಲ. ಊಟ ಬೇರೆ ಏನೋ ಸ್ನಾಕ್ಸ್ ಕೊಟ್ಟಾಗ ಗಪ್ಪ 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 ಅಂತ ತಿಂದ್ಬಿಡ್ತಾರೆ. ಈ ಸರಿ ಸ್ಲೋ ಆಗ್ಬಿಡ್ತು. ಇದಿಷ್ಟು ಇವತ್ತಿನ ನಮ್ಮ ಚಾಲೆಂಜ್. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇನ್ನು, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರಿ, ವಿಡಿಯೋಸ್ ಫಸ್ಟ್ ಟೈಮ್ ನೋಡ್ತಿದ್ರಿ, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಇದೆ ಅಂತ ಅನ್ಕೊಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.